ಸರ್, ನಮ್ಮ ಶ್ರೀರಾಮನವಮಿಯ ಇದು ಹನುಮಾನ್ ಶ್ರೀರಾಮನವಮಿ ಮಾಡ್ತಾ ಇದ್ದೀವಿ. ನೆಲಮಂಗಲ ಜನತೆಗೆ ಶ್ರೀರಾಮನವಮಿಯ ಶುಭಾಶಯಗಳು. ಆಮೇಲೆ ಇದು ವರ್ಷ ವರ್ಷ ಶ್ರೀರಾಮನವಮಿನ ಇದೇ ಥರ ಅದ್ದೂರಿಯಾಗಿ ಮಾಡ್ಕೊಂಬರ್ತಾ ಇದ್ದೀವಿ. ಇದು 32ನೇ ವರ್ಷದ ಶ್ರೀರಾಮನವಮಿ. ಏನಿಲ್ಲ, ನಾವು ಕೇಳ್ಕೊಳ್ಳೋದಿಷ್ಟೇ, ಭಗವಂತನಲ್ಲಿ ಜನಗಳಿಗೆ ಒಳ್ಳೇದಾಗಲಿ, ಒಳ್ಳೆ ಮಳೆ ಬೆಳೆ ಆಗಲಿ, ಎಲ್ಲ ಸುಖ ಶಾಂತಿಯಿಂದ ನೆಮ್ಮದಿಯಿಂದ ಇರಲಿ ಅಂತ ಭಗವಂತ ಕೇಳ್ಕೊಂತೀವಿ. ಇದು ವರ್ಷ ವರ್ಷ ಹಿಂಗೆ ಇರ್ತದೆ, ವರ್ಷ ವರ್ಷ ಇದೇ ಥರ ಕ್ರೌಡ್ ಇರ್ತದೆ, ಇದೇ ಥರ ಜನಸಂಖ್ಯೆ ಇರುತ್ತೆ. ದೇವರೆಲ್ಲದಕ್ಕೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಂತೀವಿ ಅಷ್ಟೇ. ಭಕ್ತಾದಿಗಳಿಗೆ ಹೇಳೋದೇ ಏನಿಲ್ಲ, ವರ್ಷ ವರ್ಷನೂ ಇದೇ ಥರ ಕಾರ್ಯಕ್ರಮ ಇರ್ತದೆ, ವರ್ಷ ವರ್ಷ ಇದೇ ಥರ ಪ್ರೋತ್ಸಾಹ ಮಾಡ್ತಾ ಇರ್ತದೆ ಜನಗಳು. ಅದರಿಂದ ನಾವು ಖುಷಿ, ಜನಗಳು ಬಂದು ನಾವೇನೇ ಮಾಡಿದ್ರು ಕಾರ್ಯಕ್ರಮ ಮಾಡಿದ್ರು ಇಲ್ಲಿ ಯಶಸ್ವಿ ಆಗುತ್ತೆ. ಅದರಿಂದ ಇಲ್ಲಿ ಜನಗಳಿಗೆ ಒಳ್ಳೇದಾಗಲಿ ಅಂತ ನಾವು ಕೇಳ್ಕೊಂತೀವಿ. ಸರ್, ಈಗ ಒಂದು 5,000 ಜನಕ್ಕೆ ರೆಡಿ ಮಾಡಿಸಿದ್ದೀವಿ. ಹೆಸರುಬೇಳೆ, ಮಜ್ಜಿಗೆ, ಪಾಂಕ, ಕೋಸುಂಬರಿ ಎಲ್ಲ ಮಾಡಿಸಿದ್ದೀವಿ. ಎಷ್ಟು ಜನ ಬರ್ತಾರೆ, ಎಷ್ಟು ಜನ ಬರ್ತಕ್ಕ ಇರ್ತಾರೆ ಅಷ್ಟು ಜನಕ್ಕೆ ಕೊಡ್ತೀವಿ ಸರ್. ಆಗಲ್ಲ. ಮೊನ್ನೆ ಹನುಮಾನ್ ಜಯಂತಿ ಮಾಡಿದ್ರು, ಒಂದು 10ರಿಂದ 10,000 ಜನ ಅಂತ ನಾವು ಅಂದ್ಕೊಂಡಿದ್ದ, ಎಕ್ಸ್ಪೆಕ್ಟೇಷನ್ ಮಾಡ್ಕೊಂಡಿದ್ದ. 10ರಿಂದ 15,000 ಜನ ತನಕ ಇಲ್ಲಿ ಅನ್ನದಾಸೋಹ ನಡೆದಿದೆ. ಅದರಿಂದ ವರ್ಷ ವರ್ಷ ಜನಸಂಖ್ಯೆ ಇನ್ನೂ ಜಾಸ್ತಿ ಆಗ್ತದೆ ಹೊರತು ಕಡಿಮೆ ಏನಾಗ್ತಿಲ್ಲ. ಆಮೇಲೆ ಭಕ್ತಾದಿಗಳ ಸಂಖ್ಯೆ ಇನ್ನೂ ಜಾಸ್ತಿ ಆಗಿದ್ದಾರೆ. ಹನುಮಾನ್ ಈ ದೇವಸ್ಥಾನಕ್ಕೆ ಅತಿ ಹೆಚ್ಚು ಭಕ್ತಾದಿಗಳಿದ್ದಾರೆ. ಅದರಿಂದ ಈ ನಮ್ಮ ಅಕ್ಕಪಕ್ಕದ ಏರಿಯಾದವರೆಲ್ಲ ಬಂದು ಇಲ್ಲಿ ಪ್ರೋತ್ಸಾಹ ಮಾಡ್ತಾರೆ. ಅದರಿಂದ ನಾವು ಇದಕ್ಕೆ ಒತ್ತು ಕೊಟ್ಟು ಅದ್ದೂರಿಯಾಗಿ ಮಾಡಬೇಕು ಅಂತ ಇಷ್ಟಪಟ್ಟಿದ್ವಿ ಅಂತ.